Times news guess for ಹೇಳ್ಕೋಬಹುದು ಸಚಿವರ ಮೇಲೆ ದೂರಗಳಿದೆ ಕೆಲವು ಸ್ಪಂದಿಸ್ತಾ ಇಲ್ಲ ಅಂತ ನನಗೆ ಸಚಿವರು ಸ್ಪಂದಿಸಿದ್ದಾರೆ ಎಲ್ಲರೂ ಸಹ ಇದ್ದಾರೆ ಶುಕ್ರವಾರ ಶುಕ್ರವಾರ ನನ್ನ ಡ್ಯೂಟಿನೇ ಅದೇ ನನ್ನ ಡ್ಯೂಟಿ ಏನಂದ್ರೆ ಸಿ ಎಂ ಮೀಟ್ ಮಾಡೋದು ಡೆಪ್ಟಿ ಸಿ ಎಂ ಮೀಟ್ ಮಾಡೋದು ಎಲ್ಲ ಸಚಿವರು ಯಾರು ಸಿಗ್ತಾರೆ ಅವತ್ತು ಮೀಟ್ ಮಾಡೋದು ಕಮಿಟಿ ಮೀಟಿಂಗ್ ವಿಧಾನಸೌಧದಲ್ಲಿ ಅಟೆಂಡ್ ಮಾಡೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡ್ತೀನಿ ಇವರೆಲ್ಲರೂ ನೋಡ್ಕೊಳ್ತೀವಿ ನಾನು ಕೆಲಸಕ್ಕೆ ಮುಗಿಸ್ಕೊಂಡು ಈ ತರ ಮೀಟಿಂಗ್ ಖಂಡಿತವಾಗ್ಲೂ ಅವಶ್ಯಕತೆ ಇದೆ ಯಾಕಿದೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಒಬ್ಬರು ಸಮಸ್ಯೆ ಇದ್ದಾಗ ಹೇಳ್ಕೊಳ್ಬೋದು ಖುಷಿನೂ ಹೇಳ್ಕೊಳ್ಬಹುದು ಕಷ್ಟವನ್ನು ಹೇಳ್ಕೊಬೋದು ಎಲ್ಲವೂ

ಸಲ ಎಲ್ಲ ಒತ್ತಾಯ ಮಾಡ್ತಿದ್ದಾರೆ ಸರ್ ಅವ್ರೆ ಬೊಮ್ಮೆಲೆಗರೆ ಎಲ್ಲ ಕೆಲವರು ಒತ್ತಾಯ ಮಾಡ್ತಿದ್ದಾರೆ ಎಸ್ ಎನ್ ನಾರಾಯಣ ಸ್ವಾಮಿ ಕೊಡಬೇಕು ಅಂತ ಕೆಲವರು ಯಾರು ಬೇಕು ಅವ್ರು ಕೇಳ್ಕೋಬಹುದು ಕೇಳೋದ್ರಲ್ಲಿ ಯಾವುದು ತಪ್ಪಲ್ಲ ನನಗೂ ಕೊಡಿ ಅಂತ ಕೇಳ್ಬೋದು ನಿಮಗೂ ಕೊಡಿ ನಾನು ಕೇಳ್ತೀನಪ್ಪ ನನ್ನ ನಾಮನೆ ಕೊಡಿ ಕೆ ಎಮ್ ಎಫ್ ಅಲ್ಲಿ ಕೇಳ್ತೀನಪ್ಪ ನಾನು ಕೇಳ್ಕೊಳ್ಳೋದು ಅವ್ರವ್ರ ಹಕ್ಕು ಕೇಳ್ಬೋದು ತೀರ್ಮಾನ ಮಾಡೋದು ಐಕಮ್ ಕೆಲವು ದಿನಗಳಿಂದ ತಾವು ಎಲ್ಲೂ ಕೂಡ ಶಾಸಕರು ಯಾರೂ ಆಗಿಲ್ಲ ನಾನು ಕಷ್ಟ ಆಗಿರೋದು ನನಗೂ ಕೊಡಬೇಕು ಅಂತ ಹೇಳಿದ್ರೆ ಅವಾಗೊಂದು ಆ ಸಂದರ್ಭ ಬಂದಾಗ ಕೇಳ್ತೀನಿ ನಾನು ಅಲ್ಲ ಕೇಳಿದ್ರಿ ನೀವು ಸಂದರ್ಭ ಬಂದಾಗ ನಾನು ಹೇಳಿದ್ರು ನಮ್ಮ ಸಮುದಾಯದಲ್ಲಿ ಇಡೀ ಭಾರತ ದೇಶದಲ್ಲಿ ಒಬ್ಬನೇ ಆಗಿರೋದು ಇದುವರೆಗೂ ಯಾರು ಆಗೂ ಇಲ್ಲ ನಾನೇ ಫಸ್ಟು ನಾನೇ ಸೆಕೆಂಡು ಎಲ್ಲ ನಾನೇ ಆಗಿರೋದು ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ಇದೆ ಅದು ಆ ವಿಚಾರ ಆದರೆ ಏನಾದ್ರೆ ಯಾವುದು ಮಾತಾಡೋದು ಆ ಸಜೆಕ್ಟ್ ಸಂದರ್ಭ ಬಂದಾಗ ಮಾತಾಡ್ತೀವಿ ಯಾವ ಯಾವಾಗ ಸುಮ್ಮನೆ ಹೋಗ್ಬಿಟ್ಟು ಏನೇನೋ ಮಾತಾಡೋದು ಕೆರೆನಲ್ಲಿ ಜೋಡಿಯಕ್ಕೆ ಹೋಗ್ಬಿಟ್ಟು ಬಾವಿನಲ್ಲಿ ದುಂಬ್ತೀನಿ ಅಂದ್ರೆ ಆಗೋದಿಲ್ಲ ಅಂದ ಯಾವಾಗ ನಾವು ಕೆರೆನಲ್ಲಿ ಬಲೆ ಹಾಕ್ತಿವಿ ಅವಾಗೇ ಮೀನು ಹತ್ಕೊಂಡ್ಬರ್ಬೇಕು ಆಗುವಾಗ ನೋಡೋಣ ಸೀನಿಯಾರಿಟಿ ಪ್ರಕಾರ ಮಾಡ್ತಾ ಇವತ್ತು ಮೀಟಿಂಗ್ ಸರ್ ಕೆಲವೊಂದು ಬೇರೆ ದಿನ ಹೇಳಿದಾರೆ ನಾಳೆ ಅಂದರೆ ಅಂದ್ರೆ ಸಜೆಸ್ಟ್ ಆಗಬೇಕಲ್ಲ ಒಂದು ದಿವಸ ಜನ ಶಾಸಕರು ಸಚಿವರಿಗೆ ದೂರ ಹೇಳ್ತಾ ಇದ್ದೀನಿ ನೀವು ಅಧಿಕಾರಿಗಳು ಸರಿಯಾಗಿ ಕೆಲಸ